ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತು ನಮ್ಮ ಹೊಲಕ್ಕೆ ಹೋಗಿದ್ವಿ ರೀ ನಾವು. ಬುಡ್ಡಿ ಬಿಡ್ಸಕ್ಕಂತಂದ್ರಿ ಆಳು ಸಿಗದ ಕಾರಣಕ್ಕೆ ನಾವು ಇದನ್ನ ಮಿಷನ್ ಹಚ್ಚಕತ್ತೀವಿ ರೀ. ಯಾಕಂದ್ರೆ ನೋಡ್ರಿ ಹೊಲನೂ ಭಾಳ ಕಸ ಐತ್ರಿ. ಆಮೇಲೆ ಮತ್ತು ತುಂಬ ಚಿಕ್ಕದಂದ್ರೆ ಚಿಕ್ಕದಾಗಿತ್ತು ರೀ ಬೆಳೆ ಎಲ್ಲ. ಅದಕ್ಕೋಸ್ಕರ ನಾವು ಮಿಷಿನ್ ಹಚ್ಚಿ ಮಾಡ್ಲಿಕ್ಕತ್ತೀವಿ ರೀ. ಇದ ನೋಡ್ರಿ ಮಿಷಿನ್ ನಮ್ಮ ಹೊಲಕ್ಕೆ ಬಂದಿದ್ರಿ. ಮಿಷನ್ನು ಏನು ಬಿಡ್ರಿ ಸ್ವಚ್ಛ ಆಗಲ್ಲ ರೀ, ಆದ್ರೆ ಅಂತ ಪರಿ ನಾವು ಕೈಲೇ ಬಿಡಿಸಿದಷ್ಟು ಒಗತ್ತೇನು ಆಗಂಗಿಲ್ಲ ರೀ ಅದು. ಆದರೂ ಪರವಾಗಿಲ್ಲ ರೀ. ಮತ್ತೀಗ ಆಳಂದ್ರೆ ಭಾಳ ಹೊಕ್ಕಿದ್ವಲ್ಲ ರೀ, ಹಂಗಾಗಿ ಸ ಆಳಿನ ಸಮಸ್ಯೆ ಇರೋದಕ್ಕೆ ಇವತ್ತು ನಾವು ಮಷಿನ್ ತರ್ಸೀವಿ ರೀ ಹೊಲಕ್ಕೆ. ನಮ್ದು ರೀ ಅದು ಹೊಲ. ಮಷಿನ್ ಈಗೇನು ಬರಾಕತ್ತೈತಲ್ಲ ರೀ, ಇದು ಮಷಿನ್ ರೀ. ಎಲ್ಲ ನಾವು ಒಂದು ನಾಲ್ಕೈದು ಮಂದಿ ಹಿಂದೆ ಆಳು ಕರ್ಕೊಂಡು ಹೋಗಿದ್ವಿ ರೀ ಹೊಲ. ಯಾಕಂದ್ರೆ ಭಾಳ ಬುಡ್ಡಿ ಭಾಳ ಬೀಳಾಕತ್ತಿತ್ತು ರೀ, ಹಾಗಾಗಿ ಮತ್ತು ಒಂದು ನಾಲ್ಕೈದು ಆಳು ಕರ್ಕೊಂಡು ಹೋಗಿದ್ವಿ ರೀ ಹಿಂದೆ. ಯಾಕೆ ಯಾಕಂದ್ರೆ ಕೈಲೇ ಬಿಡಿಸಿದಷ್ಟು ಸ್ವಚ್ಛ ಆಗಲ್ಲಲ್ಲ ರೀ ಮಿಷಿನಿಗೆ, ಹಾಗಾಗಿ ಕರ್ಕೊಂಡೋಗಿದ್ವಿ ರೀ. ನೋಡ್ರಿ ಇಲ್ಲಿ ಇದ ರೀ ಮಿಷಿನ್ ಬಂದಿದ್ದು ನಮ್ಮ ಹೊಲಕ್ಕೆ. ಅಗದಿ ಸಾವ್ಕಾಶ ಅಂದ್ರೆ ಸಾವ್ಕಾಶ ಹೋಗುತ್ತೆ ರೀ. ಆದರೂ ಎಂಥ ಸಾವ್ಕಾಶ ಹೋಗುತ್ತಂದ್ರೂ ಕೈಲೇ ಬಿಡಿಸ್ದಂಗೆ ಅವ ಸ್ವಚ್ಛ ಏನು ಆಗಂಗಿಲ್ಲ ರೀ. ಆದ್ರೆ ಆಳಿಂದು ಭಾಳ ದುಬಾರಿ ಕೂಲಿ ಆಳು ಇರೋದ್ರಿಂದ ನಾವು ಇರಲಿ ಈಗ ಕೂಲಿ ಆಳು ಹುಡ್ಕೋದಾಗೋಲ್ಲ ಅಂತಂದು ಮಿಷನ್ ಹಾಕ್ಸೀವಿ ರೀ ಇದನ್ನು. ಇದ ನೋಡಿರಿ ನಮ್ಮ ಹೊಲ, ಇದು ಇಷ್ಟು ನಮ್ದು ರೀ ಇವತ್ತು. ಬರ್ರಿ ಫ್ರೆಂಡ್ಸ್, ಇಷ್ಟು ಹೊಲ ನಿಮಗೆಲ್ಲ ಇದು ತೋರ್ಸ್ಕೊಂಬರ್ತೀನಿ ರೀ ನಾನು.
ಅಮ್ಮನ ನೋಡಿರಮ್ಮ, ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಹೊಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ.
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ,
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ,
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಓಕುಳಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ,
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ,
ಭೂಮಿ ತಾಯಮ್ಮ,
ಭೂಮಿ ತಾಯಮ್ಮ.
ಈ ಚಿನ್ನಮ್ಮ ನಮ್ಮಮ್ಮನಿಗೆ,
ಮಗಳಮ್ಮ ಮಗಳಮ್ಮ,
ಈ ಗಂಗಮ್ಮ ನಮ್ಮಮ್ಮನಿಗೆ, ಚೊಚ್ಚಲ ಮಗಳಮ್ಮ ಹೋ ಕೆಚ್ಚಲ ಮಗಳಮ್ಮ. ಆ ಮಂಜಮ್ಮ ನಮ್ಮಮ್ಮನಿಗೆ,
ತಂಗ್ಯಮ್ಮ ತಂಗ್ಯಮ್ಮ,
ಈ ಗಾಯಮ್ಮ ನಮ್ಮಮ್ಮನಿಗೆ, ಹತ್ತಿರದವಳಮ್ಮ ಬಿಟ್ಟಿರದವಳಮ್ಮ. ನಮ್ಮ ಅಮ್ಮ ನೂರಿನ ಬಳಗ ತುಂಬಾ ತುಂಬಾ ಹಿರಿದಮ್ಮ. ಇವಳಿಗೀಗ ಶರಣು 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 ಕೋಟಿ ಶರಣಮ್ಮ.
ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಓಕುಳಿ ತಂದವಳಾರಮ್ಮ.
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ.
ನಮ್ಮಮ್ಮ ನಮ್ಮಮ್ಮ
ನಮ್ಮಮ್ಮ ನಮ್ಮಮ್ಮ
ಭೂಮಿ ತಾಯಮ್ಮ.
ಭೂಮಿ ತಾಯಮ್ಮ.